ನಮಸ್ತೆ. ಈಗಾಗಲೇ ನಾನು ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಅವ್ಯವಸ್ಥೆಯ ಬಗ್ಗೆ ಈ ಹಿಂದೆ ಮಾತಾಡಿದ್ದೆ. ಆ್ಯಕ್ಚುಲಿ ಈ ಚಲನಚಿತ್ರೋತ್ಸವ ಏನು ನಡೀತಾ ಇದೆ ಅದರ ಬಗ್ಗೆ ತುಂಬ ಜನರಿಗೆ, ಚಿತ್ರರಂಗದ ಹೆಚ್ಚಿನವರಿಗೆ ಸಮಾಧಾನ ಇರಲಿಲ್ಲ. ಯಾಕೆ ಅಂದರೆ ಸರಿಯಾದ ರೀತಿಯಲ್ಲಿ ಅವರು ವ್ಯವಸ್ಥೆ ಮಾಡಲಿಲ್ಲ ಅಂಥೇಳಿ. ಬಟ್ ನಮಗೂ ಕೂಡ ನಮ್ಮನ್ನು ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘವನ್ನು ಅವರು ಸರಿಯಾದ ರೀತಿಯಲ್ಲಿ ತೊಡಗಿಸ್ಕೊಂಡಿಲ್ಲ ಅನ್ನೋದು ನಮ್ಮ ಅಪಾದನೆ ಕೂಡ ಆಗಿತ್ತು. ಅವರು ಕೂಡ ನಮ್ಮ ನಿರ್ದೇಶಕರ ಸಂಘವನ್ನು ದೂರ ಇಟ್ಟುಬಿಟ್ಟು ಚಲನಚಿತ್ರೋತ್ಸವವನ್ನು ಮಾಡಿದರು. ಆ ಸಂದರ್ಭದಲ್ಲಿ ನಾನು ಹೋರಾಟ ಮಾಡಬೇಕು ಅನ್ನೋ ನಿರ್ಧಾರ ಮಾಡಿದ್ದೆ. ಈಗಾಗಲೇ ತಿಳಿಸಿದ ಪ್ರಕಾರ ನಾನು ನಿನ್ನೆ ಏನು ನಮ್ಮ ಕರ್ನಾಟಕ ಚಲನಚಿತ್ರೋತ್ಸವ ಅಕಾಡೆಮಿಯಿಂದ ನಡೆಯಿತೋ ಅದರ ಇನಾಗ್ರೇಷನ್ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಎದುರುಗಡೆ ನಾವೊಂದು ಕಪ್ಪು ಬಟ್ಟೆ ಇಟ್ಕೊಂಡು ಮೌನ ಪ್ರತಿಭಟನೆ ಮಾಡಬೇಕು ಅಂತ ಯೋಜನೆ ಹಾಕಿದ್ದೀವಿ. ಅದೇ ರೀತಿ ಸಿದ್ಧತೆ ಕೂಡ ನಡೆಸಿದ್ದೀವಿ. ನನಗೊಂದು 2-3 ಸಂಘಟನೆಗಳು ಬೆಂಬಲ ಕೂಡ ಮಾಡಿದ್ದು. ಆದರೆ ನನ್ನ ದುರದೃಷ್ಟನೋ ಏನು ಗೊತ್ತಾಗ್ತಿಲ್ಲ, ಯಾಕೆಂದರೆ ನಾನು ಬೇರೆ ಯಾರನ್ನೂ ದೂರಕ್ಕೆ ರೆಡಿ ಇಲ್ಲ. ಸಡನ್ನಾಗಿ ಈ ಕಾರ್ಯಕ್ರಮ ಯಾಕೆ ನಿಲ್ತು ಅನ್ನೋದು ಪ್ರಶ್ನೆಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ನಮ್ಮ ಏನು ಯೋಜನೆ ಹಾಕ್ಕೊಂಡಿದ್ವೋ ಅದನ್ನು ನಿಲ್ಲಿಸಬೇಕಾಯಿತು. ಯಾಕೆಂದರೆ ನಮ್ಮ ಸಂಘದ ಉಪಾಧ್ಯಕ್ಷರಾದಂಥ ಹಿರಿಯ ನಿರ್ದೇಶಕರಾದಂಥ ಜೋ ಸೈಮನ್ ಅವರು ರಿಕ್ವೆಸ್ಟ್ ಮಾಡಿಕೊಂಡ್ರು, ದಯಮಾಡಿ ವಿಶ್ವನಾಥ್ ಅವರೇ, ಈ ನಿಮ್ಮ ಏನು ಪ್ರೊಟೆಸ್ಟ್ ಇದೆ ಅದನ್ನು ನೀವು ವಾಪಸ್ ತಗೋಬೇಕು, ಇಲ್ಲ ಅಂದರೆ ನಾನು ನಿಮ್ಮ ಸಂಘಕ್ಕೆ ರಿಸೈನ್ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ರು. ಅವರಿಗೆ ತುಂಬ ಸಾರಿ ಅವರಿಗೆ ಮನವರಿಕೆ ಮಾಡಲು ನಾನು ಪ್ರಯತ್ನ ಪಟ್ಟೆ. ದಯವಿಟ್ಟು ನೀವು ಯಾಕೆ ಈ ರೀತಿ ಮಾಡ್ತೀರಂತ ಗೊತ್ತಿಲ್ಲ, ನಾನು ನನ್ನ ವೈಯಕ್ತಿಕವಾಗಿ ನನಗೋಸ್ಕರ ನಾನು ಈ ಫೈಟನ್ನು ಮಾಡ್ತಾ ಇಲ್ಲ, ದಯಮಾಡಿ ಕರ್ನಾಟಕ ಚಿತ್ರರಂಗದ ಒಳಿತಿಗಾಗಿ ಮತ್ತು ನಮ್ಮ ನಿರ್ದೇಶಕರಿಗಾಗಿ, ನಿರ್ದೇಶಕರ ಸಂಘದ ಉಳಿವಿಗಾಗಿ ನಾನು ಹೋರಾಟ ಮಾಡ್ತಾ ಇರೋದು. ದಯವಿಟ್ಟು ನೀವು ಅಪಾರ್ಥ ಮಾಡ್ಕೊಳ್ಳದೆ ಸಹಕಾರ ನೀಡಬೇಕು ಅಂತ ಕೇಳಿದಾಗ ಅವ್ರು ಒಂದೇ ಮಾತು ಹೇಳಿದ್ದು, ಇಲ್ಲ ನಮಗೆ ಅಕಾಡೆಮಿ ಅಧ್ಯಕ್ಷರಾದ ಸಾಧು ಕೋಕಿಲ ಅವರು ಕೇಳ್ಕೊಂಡಿದ್ದಾರೆ, ನೀವು ರಿಸೈನ್ ಮಾಡಿಬಿಟ್ಟು ಬನ್ನಿ ಅಂತ. ಅದರಿಂದ ನನಗೆ ನೀವು ಈ ಪ್ರೊಟೆಸ್ಟ್ ಮಾಡೋದೇ ಆಗಿದ್ದರೆ ನಾನು ಖಂಡಿತವಾಗಿಯೂ ನಿರ್ದೇಶಕರ ಸಂಘದ ಉಪಾಧ್ಯಕ್ಷ ಸ್ಥಾನಕ್ಕೆ ನಾನು ರಾಜೀನಾಮೆ ನೀಡ್ತೀನಿ ಅಂತ ಹೇಳಿದ್ರು. ಆವಾಗ ನನಗೆ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ, ತುಂಬ ಮನಸ್ಸಿಗೆ ತುಂಬ ಬೇಸರನೂ ಆಯಿತು. ಆಮೇಲೆ ಅವರು ಹೇಳಿದಾಗ ನನಗೆ ಸಡನ್ನಾಗಿ ಏನು ಮಾಡಬೇಕು ಅನ್ನೋದು ಗೊತ್ತಾಗದೇ ಇದ್ದರೂ ಕೂಡ ಅವರೊಬ್ಬ ಹಿರಿಯ ನಿರ್ದೇಶಕ, ಜೋ ಸೈಮನ್ ಅನ್ನುವ ಹೆಸರು ತುಂಬ ಏನಂತಾರಂದರೆ ಸಾಹಸ ಸಿಂಹ ಅಂತ ಸಿನಿಮಾ ಮಾಡಿದಂಥ ಹಿರಿಯ ನಿರ್ದೇಶಕ. ಆಮೇಲೆ ಜೋ ಸೈಮನ್ ಹೆಸರು ಎಲ್ರಿಗೂ ಗೊತ್ತಿರುವಂಥದ್ದು, ಒಂದು ಹಿರಿಯ ನಿರ್ದೇಶಕ. ಆದ್ದರಿಂದ ಆಮೇಲೆ ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘವನ್ನು ಪುಟ್ಟಣ್ಣ ಕಣಗಾಲ್ ಅವರು ಕಟ್ಟುವ ಸಂದರ್ಭದಲ್ಲಿ ಅವ್ರ ಜೊತೆ ಇದ್ದಂಥ ನಿರ್ದೇಶಕರು ಜೋ ಸೈಮನ್ ಅವರು. ಅವರ ಮಾತಿಗೆ ಬೆಲೆ ಕೊಡದೇ ಇದ್ದರೂ ತಪ್ಪಾಗುತ್ತೆ, ಅವರ ಮಾತನ್ನು ತಿರಸ್ಕರಿಸಿ ನಾನು ಹೋಗಿ ಫೈಟ್ ಮಾಡಿದ್ರೂ ತಪ್ಪಾಗುತ್ತೆ ಅನ್ನೋ ವಿಚಾರದಲ್ಲಿ ನಾನು ನನ್ನ ಮಿತ್ರರೊಂದಿಗೆ ಡಿಸ್ಕಷನ್ ಮಾಡಿದಾಗ ನೋಡಿ ಯೋಚನೆ ಮಾಡಿ ಅಂದರು. ಆಮೇಲೆ ಒಂದೇ ನಿರ್ಧಾರಕ್ಕೆ ಬಂದೆ, ಹಿರಿಯ ನಿರ್ದೇಶಕರಾದ ಜೋ ಸೈಮನ್ ಅವರಿಗೆ ನಾವು ಮಾನ್ಯತೆ ಕೊಡೋದು ಬೆಟ್ರು. ಆಯಿತು, ಮುಂದಿನ ದಿನಗಳಲ್ಲಿ ಅವರು ನಮ್ಮ ಸಮಿತಿ ಸಭೆಗೆ ಬಂದಾಗ ಕೂತ್ಕೊಂಡು ಚರ್ಚೆ ಮಾಡಿ ಏನು ಅದಕ್ಕೆ ಮುಂದೆ ಏನು ಮಾಡೋದನ್ನು ಚರ್ಚೆ ಮಾಡೋಣ ಅನ್ನೋ ಉದ್ದೇಶದಿಂದ ನಿನ್ನೆಯ ನಮ್ಮ ಪ್ರತಿಭಟನೆ ಏನಿದೆ ಅದನ್ನು ನಿಲ್ಲಿಸಿದ್ದೀವಿ. ಅಷ್ಟು ಮಾತ್ರಕ್ಕೆ ನಮ್ಮ ಹೋರಾಟ ನಿಲ್ಲಲ್ಲ. ಮುಂದೆಯೂ ಕೂಡ ಅದು ಏನು ಇವಾಗ ನಾನು ರಾಜ್ಯಪಾಲರ ಅಂಗಳಕ್ಕೆ ಏನು ಕಳಿಸಿದ್ದೀನಿ, ನಾನು ಇಲ್ಲಿನ ಈ ಸಮಸ್ಯೆಗಳ ಬಗ್ಗೆ ದೂರುಗಳನ್ನು ಕೊಟ್ಟಿದ್ದೀನಿ, CM ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೀನಿ, ಹಾಗೆ ಬೇರೆ ಬೇರೆ ರೀತಿ ಎಲ್ಲೆಲ್ಲಿ ಕೊಟ್ಟಿದ್ದೀನೋ ಅದರ ಪ್ರಕಾರನೇ ನಾನು ಹೋರಾಟ ಮಾಡ್ತೀನಿ. ಅದಕ್ಕೆ ನ್ಯಾಯ ಸಿಗಲಿಲ್ಲ ಅಂದರೆ ಮುಂದಿನ ದಿನದಲ್ಲಿ ನನ್ನ ಕಾನೂನು ಹೋರಾಟ ಖಂಡಿತವಾಗಿಯೂ ಇರುತ್ತೆ.